ಗೆಳತಿಯನ್ನ ಪರಿಚಯಿಸಿದ ugramm manju. ನನ್ನ ಹೊಸ ಗೆಳತಿ ಕಾಜಲ್ ಕುಂದರ್ ಅಂತಿದ್ದಾರೆ ಮಂಜಣ್ಣ. ಬ್ಯೂಟಿಫುಲ್ ಮಂಜಣ್ಣ ಅಂತಿದ್ದಾರೆ ಇತ್ತ ಫ್ಯಾನ್ಸ್. ಹೊರಗಡೆ ಬಂದ ಬಳಿಕ ಮ್ಯಾಕ್ಸ್ ಮಂಜುವಾಗಿ ಬದಲಾಗಿದ್ದಾರೆ. ಮಾಂಸಾಹಾರ ಸೇವಿಸುವುದನ್ನ ಹಾಗೆ ಮದ್ಯಪಾನ ಮಾಡುವುದನ್ನ ಬಿಟ್ಟಿದ್ದಾರಂತೆ. ಹಾಗಾದ್ರೆ ಯಾರು ಆ ಗೆಳತಿ? ಗೌತಮಿ ಜಾಧವ್ ಎಲ್ಲೋದ್ರು? ugramm manju SI ಆಗ್ಬೇಕು ಅಂತ ತಂದೆ ಅಂದ್ಕೊಂಡಿದ್ರಂತೆ. ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಹೊಸ ಗೆಳತಿಯನ್ನ ಪರಿಚಯಿಸಿದ ugramm manju. ನನ್ನ ಹೊಸ ಗೆಳತಿ ಕಾಜಲ್ ಕುಂದರ್ ಅಂತಿದ್ದಾರೆ ಮಂಜಣ್ಣ. ಬ್ಯೂಟಿಫುಲ್ ಮಂಜಣ್ಣ ಅಂತಿದ್ದಾರೆ ಇತ್ತ ಫ್ಯಾನ್ಸ್. ಎಸ್, ಕನ್ನಡದ ಅತ್ಯಂತ ಜನಪ್ರಿಯ reality show Bigg Boss Kannada season 11ರ ಸ್ಪರ್ಧಿಯಾಗಿದ್ದ ugramm manju bigg boss ಮುಗಿದ ಮೇಲೆ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ugramm manju ಆಗಿದ್ದ ಅವರು ಹೊರಗಡೆ ಬಂದ ಬಳಿಕ ಮ್ಯಾಕ್ಸ್ ಮಂಜುವಾಗಿ ಬದಲಾಗಿದ್ದಾರೆ. ಮಂಜು ಅವರ ಹಾವ ಭಾವ ನಡವಳಿಕೆ ಎಲ್ಲವೂ ಕೂಡ ಬದಲಾಗಿ ಹೋಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಉಗ್ರವಾಗಿ ಎಲ್ಲರ ಮುಂದೆಯೂ ಕೂಡ ಆರ್ಭಟಿಸಿದ್ದ ಮಂಜು ಈಗ ಸಿಕ್ಕಾಪಟ್ಟೆ ಸೈಲೆಂಟ್ ಆದಂತೆ ಕಾಣ್ತಿದೆ ಕಣ್ರಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ತಮಗೆ ಅಚ್ಚುಮೆಚ್ಚಾಗಿದ್ದ ವಸ್ತುವನ್ನ ಮಂಜು ತ್ಯಜಿಸಿದ್ದಾರಂತೆ. ಹೌದು, ಬಿಗ್ ಬಾಸ್ ಮನೆಯಿಂದ ಬಂದ ಬಳಿಕ ಬದಲಾದ ugramm manju ಮಾಂಸಾಹಾರ ಸೇವಿಸುವುದನ್ನ ಹಾಗೆ ಮದ್ಯಪಾನ ಮಾಡುವುದನ್ನ ಬಿಟ್ಟಿದ್ದಾರಂತೆ. ಈ ಬಗ್ಗೆ ಸ್ವತಃ ಮಂಜು ಅವರೇ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಹೋಗುವ ಮುಂಚೆ ugramm manju ಮದ್ಯಪ್ರಿಯರಾಗಿದ್ರು. ಅವರಿಗೆ ಮದ್ಯದ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತೋರಿಸೋದಕ್ಕೆ 2 ಬಾರಿ ಬಿಗ್ ಬಾಸ್ ವೇದಿಕೆ ಮೇಲೇನೆ ಮದ್ಯದ ಬಾಟಲ್ ಮಂಜುಗಾಗಿ ವಿಶೇಷ ಪ್ರಚಾರ ಕೂಡ ನಡೆಸಿವೆ ಅನ್ನುವ ತಮಾಷೆ ವಿಡಿಯೋವನ್ನು ಕೂಡ ಹಾಕಲಾಗಿತ್ತು. ಇನ್ನು ಸಿನಿಮಾ ಬರೋ ಮೊದಲು ugramm manju SI ಆಗ್ಬೇಕು ಅಂತಾನೂ ಕೂಡ ಅಂದ್ಕೊಂಡಿದ್ರಂತೆ. ಅವರ ತಂದೆ ಈ ಆಸೆಯನ್ನ ವ್ಯಕ್ತಪಡಿಸಿರುವುದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಮಂಜು ಅವರ ತಂದೆ ರಾಮೇಗೌಡರು, ಇವರು ಕೂಡ ಕಲಾವಿದರಾಗಿದ್ದವರು. ಹಲವಾರು ಪೌರಾಣಿಕ ನಾಟಕಗಳಲ್ಲಿ ugramm manju ತಂದೆ ಏನು ಬಣ್ಣ ಹಚ್ಚಿದ್ದಾರಂತೆ. ugramm manju ಆಗಿದ್ದ ಅವರು ಹೊರಕ್ಕೆ ಬಂದ ಬಳಿಕ ಮ್ಯಾಕ್ಸ್ ಮಂಜುವಾಗಿ ಬದಲಾಗಿದ್ದಾರೆ. ಈಗ ugramm manju ಅವರು ತಮ್ಮ ಹೊಸ ಗೆಳತಿಯನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಆ ಗೆಳತಿ? ಗೌತಮಿ ಜಾಧವ್ ಎಲ್ಲೋದ್ರು? ಹೊಸ ಗೆಳತಿಯ ಹೆಸರೇನು ಅಂತ ನೋಡೋದಾದ್ರೆ, ಹೌದು, ಬಿಗ್ ಬಾಸ್ ಮನೆಯಿಂದ ಬಂದ ಬಳಿಕ ಬದಲಾಗಿದ್ದಾರಂತೆ ugramm manju. ಮಾಂಸಾಹಾರ ಒಂದ್ ಕಡೆ ಬಿಟ್ರೆ ಮದ್ಯ ಪಾನವನ್ನು ಕೂಡ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ನಾನ್ ವೆಜ್ ತಿನ್ನೋದನ್ನ, ನಾನು ಡ್ರಿಂಕ್ಸ್ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಏಕಾಏಕಿ ಫೋಟೋ ಶೂಟ್ ಕೂಡ ಮಾಡಿಸ್ಕೊಂಡಿದ್ದಾರೆ ಫ್ಯಾನ್ಸ್ಗೆ ಅಚ್ಚರಿ ಮೂಡಿಸೋ ರೀತಿಯಲ್ಲಿ. ಯಾರ ಜೊತೆ ಅಂತಂದ್ರೆ ನನ್ನ ಹೊಸ ಗೆಳತಿ ಕಾಜಲ್ ಕುಂದರ್ ಅಂತ ಹೇಳ್ಕೊಳ್ಳೋದ್ರ ಮುಖಾಂತರ ಮ್ಯಾಂಗೋ ಪಚ್ಚ ಸಿನಿಮಾ ನಟಿ ಅಂತ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ಈ ಫೋಟೋಗೆ ಫ್ಯಾನ್ಸ್ ಬ್ಯೂಟಿಫುಲ್ ಅಂತಿದ್ದಾರೆ. ನಟಿ ಈ ಮೊದಲು ಪೇಪೆ, ಮೇಘ, ಬಾಂಡ್ ರವಿ ಸಿನಿಮಾಗಳನ್ನ ಮಾಡಿದ್ದಾರೆ. ಈಗ ಅವರಿಗೆ ಮ್ಯಾಂಗೋ ಪಚ್ಚ ಸಿನಿಮಾದಲ್ಲಿ ನಟಿಸೋ ಅವಕಾಶ ಕೂಡ ದೊರೆತಿರುವಂತದ್ದು. ಮ್ಯಾಂಗೋ ಪಚ್ಚ ಸಿನಿಮಾವನ್ನ ವಿವೇಕ್ ನಿರ್ದೇಶನ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ಅಳಿಯ ಸಂಚಿತ್ ಸಂಜೀವ್ ಈ ಚಿತ್ರದಲ್ಲಿ ನಾಯಕನಾಗಿ ನಟಿಸುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಿದ್ದಾರೆ. ಚಿತ್ರದಲ್ಲಿ ಮಾಲಾಶ್ರೀ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಉಳಿದಂತೆ ಮಯೂರ್ ಪಟೇಲ್, ಕಾಜಲ್ ಕುಂದರ್ ಸೇರಿದಂತೆ ಹಲವಾರು ಕಲಾವಿದರು ಇದರಲ್ಲಿ ಬಣ್ಣ ಹಚ್ಚಿದ್ದಾರೆ. ಈಗ ಮಂಜು ಹಾಗೆ ಕಾಜಲ್ ಅವರ ಸೀನ್ ಸಮಯದಲ್ಲಿ ಫೋಟೋ ಕೂಡ ಹಂಚಿಕೊಂಡಿರುವಂತದ್ದು. ಸಂಚಿತ್ ಸಂಜೀವ್ ಅವರು ನಾಯಕನಾಗಿ ನಟಿಸ್ತಾ ಇದ್ದಾರೆ. ಈ ಚಿತ್ರ ರೆಟ್ರೋ ಶೈಲಿಯಲ್ಲಿ ಮೂಡಿ ಬರಲಿದ್ದು, ಇದು ಅವರು ನಟಿಸ್ತಾ ಇರುವ ಮೊದಲ ಸಿನಿಮಾ ಅಂತ ಹೇಳಲಾಗ್ತಾ ಇದೆ. ಮ್ಯಾಂಗೋ ಬಚ್ಚ ಸಿನಿಮಾವನ್ನ ಕೆಆರ್ಜಿ ಸ್ಟುಡಿಯೋಸ್ ಹಾಗೆ ಸುಪ್ರಿಯಾ ಪಿಕ್ಚರ್ಸ್ ಸ್ಟುಡಿಯೋ ಬ್ಯಾನರ್ನ ಅಡಿಯಲ್ಲಿ ಕಾರ್ತಿಕ್, ಯೋಗಿಜಿ ರಾಜ್, ಪ್ರಿಯಾ ಸುದೀಪ್ ನಿರ್ಮಾಣ ಮಾಡ್ತಿದ್ದಾರೆ. ಚರಣ್ ರಾಜ್ ಸಂಗೀತ ಇದ್ದು, ಶೇಖರ್ ಚಂದ್ರ ಛಾಯಾಗ್ರಹಣ ಚಿತ್ರಕ್ಕಿದೆ. ನೈಜ ಘಟನೆ ಆಧಾರಿತ ಮ್ಯಾಂಗೋ ಪಚ್ಚ ಸಿನಿಮಾದ ಕತೆ ಮೈಸೂರಿನಲ್ಲಿ ಸಾಗಲಿದೆ. 90ರ ದಶಕ ಮತ್ತು 2010ರಲ್ಲಿ ಮೈಸೂರಿನಲ್ಲಿ ನಡೆದ ವಿವಿಧ ಘಟನೆಗಳ ಸುತ್ತ ಸುತ್ತಂತೆ. ಮೈಸೂರು ನಗರವು ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದೆ ಅಂತ ಚಿತ್ರತಂಡ ಈಗಾಗಲೇ ಹೇಳಿಕೊಂಡಿದೆ. ಇನ್ನು ಉಗ್ರ ಮಂಜು ಅಂತಾನೆ ಫೇಮಸ್ ಆಗಿರುವ ಮಂಜುನಾಥ್ ಗೌಡ ಅವರು ಉಗ್ರಂ ಸಿನಿಮಾದಲ್ಲಿ ವಿಲನ್ ರೋಲ್ ನಲ್ಲಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಇನ್ನು ಇವರ ಆಕ್ಟಿಂಗ್ಗೆ ಉಗ್ರಂ ಸಿನಿಮಾ ನೋಡಿ ಮನ ಸೋಲದವರೇ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಕೋಲಾರದಲ್ಲಿ ಜನಿಸಿದ್ರು ಕೂಡ ugramm manju ಕುಟುಂಬ ಸಮೇತರಾಗಿ ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ. ಬೆಂಗಳೂರಿನ ಜೆಪಿ ನಗರದಲ್ಲಿರುವ ಬಾಡಿಗೆ ಮನೆಯೊಂದರಲ್ಲಿ ತಮ್ಮ ತಂದೆ ತಾಯಿ ಜೊತೆ ಮಂಜು ಅವರು ನೆಲೆಸಿರುವಂತದ್ದು. ಇನ್ನು ಸಿನಿಮಾ ಬರೋ ಮೊದಲು ugramm manju SI ಆಗ್ಬೇಕು ಅಂತ ತಂದೆ ಅಂದ್ಕೊಂಡಿದ್ರಂತೆ. ಸೊ ಅದೇ ರೀತಿ ಏನು ಸಾಧನೆ ಮಾಡೋದಕ್ಕೆ ಆಗ್ಲಿಲ್ಲ, ಆದ್ರೆ ನಾನು ಕಲಾವಿದನಾಗಿ ನಿಮ್ಮ ಮರ್ಯಾದೆಯನ್ನ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತೀನಿ ಅನ್ನುವಂಥ ಒಂದು ದಿಟ್ಟ ನಿಲುವನ್ನ ಇಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಮಂಜುನಾಥ್ ಗೌಡ್ರಿಗೂ ನಟನೆಗೂ ತಂದೆ ಒಂದು ಕಡೆ ಸ್ಫೂರ್ತಿಯನ್ನ ನೀಡಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಇದಾಗಿತ್ತು ಇವರೆಗಿನ ಸ್ಪೀಡ್ ನ್ಯೂಸ್. ನೋಡ್ತಾ ಇರಿ ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.